ದುರ್ಗಾದೇವಿಯನ್ನ ನನ್ನ ಹೃದಯವನ್ನು ನಮಸ್ಕರಿಸಿಕೊಂಡು, ಇವತ್ತಿನ ಜಗತ್ತದ ನಾಡಿನ ಎಳ್ಳಮಾಸಿ ಅಂತಕ್ಕಂಥ ಒಂದು ಭೂಮಿ ತಾಯಿಯ ಚರಗವನ್ನು ಚೆಲ್ಲಿ ಜಗತ್ತಿನಲ್ಲೇ ಎಳ್ಳಮಾಸಿಗೆ ಊರು ಜಾತ್ರೆ ಅಂದ್ರೆ ದೇವಾನ್ ದೇವತೆಗಳ ಜಾತ್ರೆ ಅಂತ ಹೇಳಿ ಜಗತ್ತಿನಲ್ಲೇ ಹಿರಿಯರು ನೇಮಕವನ್ನು ಮಾಡ್ಕೊಂಡು ಬಂದಿರುವಂಥ ದಿವಸ. ಈ ದಿವಸದಲ್ಲೇ ನಮ್ಮ ಗಂಗಾವತಿಯ ದುರ್ಗಾದೇವಿಯ ಜಾತ್ರೆ ಈ ಕರ್ನಾಟಕದಲ್ಲೇ ಒಂದು ಅಚ್ಚುಕಟ್ಟಾಗಿ ಮಾಡುವಂಥ ಜಾತ್ರೆ ಅಂತ ನಾನು ಭಾವಿಸ್ತಾ ಇದ್ದೇನೆ. ನಾನು 20-25 ವರ್ಷದ ಮುಂದೆ ಈ ದುರ್ಗಾದೇವಿ ಮತ್ತು ಇಲ್ಲೊಂದು ಮೋಹನ್ ಬಾರ್ ಇಡೀ ಜಗತ್ತಿನಲ್ಲಿ ಯಾವುದಾದ್ರೂ ಗಂಗಾವತಿ ಅಂತ ದುರ್ಗಾದೇವಿ, ಗಂಗಾವತಿ ದುರ್ಗಮ್ಮನಳ್ಳ ಅಂತ ಇದ್ರು. ಅಂಥ ದುರ್ಗಾದೇವಿಯ ಗಂಗಾವತಿಯ ಸರ್ವ ಸದ್ಭಕ್ತರು ಈ ಊರು ಜಾತ್ರೆ ಏನು ಮಾಡ್ತಾರ, ಇದು ಭೂಮಿ ತಾಯಿ, ಊರು, ಜಗತ್ತಿನೇ ನೆಮ್ಮದಿ ಶಾಂತಿಯಾಗಿ ಕಾಪಾಡಲಿ ಅಂತೇಳಿ ಊರು ಜಾತ್ರೆ ಮಾಡ್ತಾರೆ. ದೇವಾನ್ ದೇವತೆಯನ್ನು ಶಾಂತಿ ಆದ್ರೇ ನಾಡು, ಈ ಗುಡಿ, ಈ ಜಗತ್ತೇ ತಣ್ಣಗಿರ್ಬೋದು ಅಂತೇಳಿ ಹಿರಿಯರು ಮಾಡ್ಕೊಂಡು ಬಂದಿರುವಂಥ ಜಾತ್ರೆ. ಈಗ ಮಾಡ್ಕೊಂಡು ಹೋಗಿರುವಂಥ ಹಿರಿಯರು, ಅದು ಅದ್ಭುತವಾದಂಥ ಜಾತ್ರೆ. ಈ ಜಾತ್ರೆ ಒಂದೆರಡು ತಿಂಗಳಿಂದ ಆರಂಭಗೊಂಡು ಇವತ್ತು ಸಾಯಂಕಾಲ 4 ಗಂಟೆಗೆ ನಮ್ಮ ಕಲ್ಮಠದಿಂದ ಒಳ್ಳೆ ಭವ್ಯ ಮೆರವಣಿಗೆ ಇದೆ. ಆ ದೇವಿ ಮೆರವಣಿಗೆಯಲ್ಲೇ ನಾಲ್ಕು ಹೆಜ್ಜೆ ನೀವು ಪಾದ ಹಾಕಿದ್ರಂದ್ರೆ ಇನ್ನು 10 ವರ್ಷ ನೀವು ಜಾಸ್ತಿ ಆಯುಷ್ಯ ಬದುಕಬಹುದಂತ ನನ್ನ ಅನಿಸಿಕೆ ನಾ ಹೇಳ್ತಾ ಇದ್ದೇನೆ. ದೇವಾನ್ ದೇವತೆ ಆಶೀರ್ವಾದ ಹೆಂಗಿರ್ತದೆ ಅಂದ್ರೆ, ಒಂದು ಹೆತ್ತ ತಾಯಿ, ಒಂದು ಭೂಮಿ ತಾಯಿ, ಒಂದು ದೇವಿ, ಇವೆಲ್ಲ ಜಗತ್ತಿನಲ್ಲಿ ಇದ್ದಲ್ಲೇ ನಾವೆಲ್ಲ ಇವತ್ತು ಬದುಕ್ತಿದ್ದೀವಿ ಮಣ್ಣಿನ ಮೇಲೆ. ಎಲ್ಲ ಬದುಕಕ್ಕಾಗಲ್ಲ. ಆ ಬದುಕನ್ನ ಈ ಗುಡಿ ಕಮಿಟಿಯವರು, ಹಿರಿಯವರು, ಎಲ್ಲ ಬುದ್ಧಿಜೀವಿಗಳು, ಸರ್ವ ಸಮಾಜ ಹಿರಿಯರು ಇವತ್ತು ಲೈವ್ ಇಟ್ಟು, ಹೋಮ ಇಟ್ಟು, ಇಷ್ಟೆಲ್ಲ ಅದ್ದೂರಿ ಯಾಕಂದ್ರೆ ಇಡೀ ನಾಡಿನ ಜನತೆ ಚೆನ್ನಾಗಿರ್ಲಿ ಅಂತ ಈ ಹೋಮ, ಪೂಜೆ, ಜಾತ್ರೆ. ಈ ಜಾತ್ರೆ ಒಳಗ ಸರ್ವ ಸದ್ಭಕ್ತರು ಭಾಗವಹಿಸಿ ಆಶೀರ್ವಾದ ತಗೊಂಡು ಆ ತಾಯಿಯ ಆಶೀರ್ವಾದ ನಿಮಗೆ ನಿರಂತರ ಇರಲಿ ಅಂತೇಳಿ ಈ ಜಾತ್ರೆ ಭಾಗಿಯಾಗಿ ಎಲ್ಲರೂ ಯಶಸ್ವಿಗೊಳ್ಬೇಕಂತೇಳಿ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾಧ್ಯಕ್ಷರು ಗುರುಗೌಡ ಪಾಟೀಲರು. ಇವತ್ತು ನನಗೆ ಭಾಳ ಪ್ರೀತಿ ಅಂದ್ರೆ ಈ ಮೀಡಿಯಾದವರು, ನನ್ನ ಮಾತಾಡಕ್ಕೆ ಬರಲ್ಲ, ಆದ್ರೂ ಕೂಡ ನೀವು ಕರೆದು ಕರೆದು ಮಾತಾಡ್ತಾರಲ್ಲ, ಅದು ಒಂದು ಭಾಗ್ಯನ ನನಗೆ. ಈ ಭಾಗ್ಯ ಸರ್ವರಿಗಿರಲಿ, ದುರ್ಗಾದೇವಿ ಎಲ್ಲನೂ ಆಹಾರ ಆರೋಗ್ಯ ಅವಕಾಶ ಎಲ್ಲ ಕಾಪಾಡಲಿ ಅಂತ ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ. ಸರ್ವ ಸದ್ಭಕ್ತರು ಭಾಗವಹಿಸಿ ಆಶೀರ್ವಾದ ತಗೊಂಡು ಆ ತಾಯಿಯ ಆಶೀರ್ವಾದ ನಿಮಗೆ ನಿರಂತರ ಇರಲಿ ಅಂತೇಳಿ ಈ ಜಾತ್ರೆ ಭಾಗಿಯಾಗಿ ಎಲ್ಲರೂ ಯಶಸ್ವಿಗೊಳ್ಬೇಕಂತೇಳಿ ಅಖಿಲ ಭಾರತ ವೀರಶೈವ ಮಹಾಸಭಾ ಜಿಲ್ಲಾಧ್ಯಕ್ಷರು ಗುರುಗೌಡ ಪಾಟೀಲರು. ಇವತ್ತು ನನಗೆ ಭಾಳ ಪ್ರೀತಿ ಅಂದ್ರೆ ಈ ಮೀಡಿಯಾದವರು, ನನ್ನ ಮಾತಾಡಕ್ಕೆ ಬರಲ್ಲ, ಆದ್ರೂ ಕೂಡ ನೀವು ಕರೆದು ಕರೆದು ಮಾತಾಡ್ತಾರಲ್ಲ, ಅದು ಒಂದು ಭಾಗ್ಯನ ನನಗೆ. ಈ ಭಾಗ್ಯ ಸರ್ವರಿಗಿರಲಿ, ದುರ್ಗಾದೇವಿ ಎಲ್ಲರನ್ನ ಆಹಾರ ಆರೋಗ್ಯ ಅವಕಾಶ ಎಲ್ಲ ಕಾಪಾಡಲಿ ಅಂತ ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ.